ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಹಾಂ, ನಮ್ಮ ಸಹಮತದೊಡನೆ ಸಂದರ್ಶನದ ಎರಡನೇ ವಿಭಾಗಕ್ಕೆ ಸುಸ್ವಾಗತ. ಹಾಂ, ಸರಿ ಸರ್, ನೀವು ಇನ್ನೂ ಏನಾದರೂ ಇತರೆ ವಿಷಯಗಳು ಹೇಳ್ಕೊಳ್ಳೋದಿದೆಯಾ?
ಹಾ ನೋಡಿ, ಹಾ
ಇತರೆ ವಿಷಯ ಏನಾದರೂ ಹೇಳ್ಕೊಳ್ಳೋದಿದೆಯಾ? ಇತರೆ ವಿಷಯ
ಹಾ ಇನ್ನೂ ಇದೆ, ಇನ್ನೂ ಇದೆ. ನಾನು ಇನ್ನೂ ಒಂದಿದೆ, ಇನ್ನೂ ಒಂದೆರಡು ವಿಷಯ ಇದೆ.
ಹೇಳಿ.
ಏನಂದ್ರೆ ನಾನು ಸ್ಪೋರ್ಟ್ಸ್ ನಲ್ಲಿ ಇಂಟ್ರೆಸ್ಟ್ ಇದೆ. ಸ್ಪೋರ್ಟ್ಸ್ ನಲ್ಲಿ ಚೆಸ್ ಚಾಂಪಿಯನ್ ನಾನು, ಕೇರಂ ಚಾಂಪಿಯನ್. ಆಮೇಲೆ ಟೇಬಲ್ ಟೆನ್ನಿಸ್ ಆಡೋದ್ರಲ್ಲಿ ತುಂಬಾ ಹುಮ್ಮಸ್ಸಿದೆ. ಅವಾಗ ಅವಾಗ ಆಫೀಸ್ ಹೋಗಿ ಟೇಬಲ್ ಟೆನ್ನಿಸ್ ಆಡ್ತಿರ್ತೀನಿ.
ಸರಿ ಸರ್.
ಕೇರಂ ಚಾಂಪಿಯನ್ ನಾನು ಸುಮಾರು ಮೂರ್ನಾಲ್ಕು ವರ್ಷ ಯಾರು ಬೀಟ್ ಮಾಡ್ಲಿಲ್ಲ.
ಹಾಂ,
ಸೊ ಒಮ್ಮೆ ರನ್ನರ್ ಆಗೋದು ಅಥವಾ ವಿನ್ನರ್ ಆಗ್ತಾ ಇದ್ದೆ ಸ್ಪೋರ್ಟ್ಸ್. ಆಮೇಲೆ ಒಂದು ವಿಚಿತ್ರ ಘಟನೆ ಏನಾಯ್ತಂದ್ರೆ, ಎಂಬತ್ತೆರಡು ಎಂಬತ್ಮೂರು ಭಾರತ ಬಂದಾಗಿತ್ತು. ಕ್ರಿಕೆಟ್ ಟೀಮ್ ತಗೊಂಡು ಹೋಗಿದ್ದೇವೆ ನಾವು, ಇಲ್ಲಿ ವಿಧಾನಸೌಧ ಹಿಂದ್ಗಡೆ ಆಡ್ತಾ ಇದ್ದೀವಿ.
ಅಲ್ಲೇ. ಹಾಂ
ಗ್ಲಾಸ್ ಹೊಡೆದಿದ್ರು ಯಾರು, ನಮ್ಮ ಟೀಮ್ ಹಿಡಿದು ನೂರು ರೂಪಾಯಿ ದಂಡ ಕಟ್ಟಿದ್ರು ಅವ್ರು
<laughs> ಹಾಂ, ಸರಿ ಸರಿ.
ಕ್ರಿಕೆಟ್ ಆಡುವಾಗ.
ಹಾಂ
ಆಮೇಲೆ ಸ್ವಿಮ್ಮಿಂಗ್ ನಲ್ಲಿ ನನಗೆ ಇಂಟ್ರೆಸ್ಟ್ ಇದೆ. ಅವಾಗ ಅವಾಗ ನಮ್ಮ ಫ್ರೆಂಡ್ಸ್ ಜೊತೆಗೆ ಜಯನಗರಕ್ಕಾಗಲಿ ಮಲ್ಲೆ ನಮ್ಮ ಮಲ್ಲೇಶ್ವರಂ ಸ್ವಿಮ್ಮಿಂಗ್ ಪಾಯಿಂಟ್ ಹೋಗ್ತಿದ್ವಿ. ಆಮೇಲೆ ಅವಾಗ ಟೂರ್ ಹಿಡಿತೀವಿ ನಾವು, ಟ್ರಿಪ್ ಇಡ್ತಿದ್ವಿ ಫ್ರೆಂಡ್ಸ್ ಎಲ್ಲ.
ಹಾಂ ಹಾಂ,
ಈಗಲೂ ಕೂಡ ರಿಟೈರ್ ಆದ್ರೂ ಕೂಡ ನಮ್ಮದು ಅಕೌಂಟ್ಸ್ ಫ್ಯಾಮಿಲಿ ಅಂತೇಳಿ ಒಂದು ಗ್ರೂಪ್ ಮಾಡಿಬಿಟ್ಟಿದೆ.
ಸರಿ,
ಎಲ್ಲರೂ ಮತ್ತೆ ಸೇರ್ತೀವಿ, just like family members.
Okay sir. ಹಾಂ ಹಾಂ,
ಆಮೇಲೆ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಈ ಸಹಮತದಲ್ಲಿ ಅಲನ್ ಪ್ರಸಾದ್ ರಾಯರು ನಮ್ಮ ಡಿಪಾರ್ಟ್ಮೆಂಟ್ ನವರೇ.
ಹೌದು
ಅವ್ರು ಅವಾಗ ಅವಾಗ ಸಹಮತದಲ್ಲಿ ಕೆಲವು ಝಲಕ್ ಕೊಡ್ತಾ ಇದ್ರು, ಫೋಟೋ ಕೊಡ್ತಾ ಇದ್ರು.
<laughs>
ಏನಾದ್ರು ಕವನ ರಚನೆ ಮಾಡಿ ಅಥವಾ ಏನಾದ್ರು ನಿಮ್ಮ ಅನಿಸಿಕೆ ತಿಳಿಸಂದಾಗ ಅವರ ಒಂದು ಮೋಟಿವೇಶನ್, ಒಂದು ಪ್ರೇರಣೆಯಿಂದ ನಾನು ಕೆಲವು ಕವನಗಳು ಕೂಡ ಬರೆದಿದ್ದೀನಿ, ಕೆಲವು ಅನಿಸಿಕೆಗಳನ್ನು ಬರೆದಿದ್ದೀನಿ.
ಹೌದು. ಹಾಂ, ಓಕೆ ಓಕೆ.
ಅದರಲ್ಲಿ ಒಂದು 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 ತಟ್ಟೆನಲ್ಲಿ ಶೇಂಗಾದ ಹುರಿಗಾಳು ಅಂತ ಹಾಕಿದ್ರು.
ಹಾಂ ಹಾಂ,
ಅಲ್ಲಿ ನಾನು ಸಂಬಂಧಗಳ ಬಗ್ಗೆ ಕಲ್ಪನೆ ಮಾಡ್ಕೊಂಡು ಸಂಬಂಧಗಳ ಬಗ್ಗೆ ಒಂದು ಮಾಡಿದೆ, ಶೇಂಗಾದ ಕಾಯಿ.
ಮಾಡಿದ್ರಿ. ಹೌದು,
ಹಾ, ಅವರು ಅದು ಪ್ರೇರಣೆ ನಮ್ಮ ಅಲನ ಪ್ರಸಾದ್ ರಾಯಿಗೆ ಹೋಗ್ಬೇಕು.
ಅದೇ ಮೊನ್ನೆ ಮಾಡಿದ್ರಲ್ಲ.
ಯಾಕಂದ್ರೆ ಹಂಚಿನ ಹಂಚಿನ ಮೇಲೆ ಶೇಂಗಾದ ಹುರಿಗಾಳು ಅಂತ ಹಾಕಿದ್ರು ಒಂದು, ಅದಕ್ಕೆ ಒಂದು ಕವನನು ಕಟ್ಟಿ ನನಗೆ ಈ ತರ ಯಾಕೆ ಮಾಡ್ಬಾರ್ದು, ಸಂಬಂಧಗಳ ಬಗ್ಗೆ ಒಂದು ಕಲ್ಪನೆ ಮಾಡಿ ಈರುಳ್ಳಿ ಪ್ಲಸ್ ಶೇಂಗಾ, ಒಂದು ಪಾಶ್ಚಾತ್ಯ ಸಂಸ್ಕೃತಿ ಒಂದು ಹಿಂದೂ ಸಂಸ್ಕೃತಿಗೆ ಮಾಡಿ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿ ಒಂದು ಮಾಡಿದ್ದೆ.
ಹ್ಞೂ. ಹಾಂ, ಹೌದು ಹೌದು.
ಆಮೇಲೆ ಪ್ರೈಮರಿ ಸ್ಕೂಲ್ ನಲ್ಲಿ ಮುದ್ದಿ ನಿದ್ದಿ ಲದ್ದಿ ಅಂತ ನಮ್ ಟೀಚರ್ ಯಾವಾಗ್ಲೂ ಹೇಳೋರು, ಇವು ಮೂರ್ ಕರೆಕ್ಟ್ ಆಗಿದ್ರೆ ನಿಮ್ಮ ಆರೋಗ್ಯ ಫಸ್ಟ್ ಕ್ಲಾಸ್ ಇರುತ್ತೆ ಅಂತ ಹೇಳುವಾಗ ಆ ಪ್ರೇರಣೆಯಿಂದ ನಾನು ಒಂದು ಪ್ರಸಂಗ ಕೂಡ ಮಾಡಿದೆ ಫ್ಯಾಮಿಲಿ ಜೊತೆ, ನಿದ್ದೆ ಮುದ್ದಿ ಲದ್ದಿ ಅಂತ ಹೇಳಿ.
<laughs> ಹ್ಞೂ,
ಈ ತರ ಸ್ವಲ್ಪ ಆಕ್ಟಿಂಗ್ ನಲ್ಲಿ ಕೂಡ ಇಂಟ್ರೆಸ್ಟ್ ಇದೆ.
ಓಕೆ. ಹಾಂ, ಸರಿ ಸರ್, ಆಯಿತು.
ಅದಕ್ಕೆ ನಾನು ಅಲನ ಪ್ರಸಾದ್ ರಾಯರಿಗೆ ಈಗ ನಾನು ತುಂಬಾ ಮನಪೂರ್ವವಾಗಿ ನೆನೆಸ್ಕೊಳ್ತೀನಿ.
ಹೌದು ಹೌದು ಹೌದು
ಅವರ ಒಂದು ಪ್ರೇರಣೆಯಿಂದ ಸುಮಾರು ಸಲ ನಿಮಗೂ ಗೊತ್ತು, ಒಂದು ಫೋಟೋ ಕೊಟ್ಟು ಬಿಡ್ತಿದ್ರು, ಇದ್ರ ಬಗ್ಗೆ ಕವನ ಕಟ್ಟಿ ಅಥವಾ ಏನಾದ್ರು ಒಂದು ಬರೀ ಅನ್ನುವಾಗ ಸುಮಾರು ಬರೆದಿಟ್ಟೀನಿ ನಾನು.
ಹೌದು.
ಅವಾಗ ಅವಾಗ ನಮ್ಮ ಸಹಮತದಲ್ಲಿ ತೋರಿಸಿ ನನಗೆ.
ಅಲನ ಅಲನ ಪ್ರಸಾದ್ರವ್ರನ್ನ ಕಳೆದುಕೊಂಡಿರೋದು ನಮ್ಮ ಸಹಮತಕ್ಕೆ ಒಂದು ದೊಡ್ಡ ತುಂಬಲಾರದ ನಷ್ಟ.
ಏನು ಮಾಡೋಕ್ಕಾಗಲ್ಲ,
ನಷ್ಟ. ಈಗಲೂ ಕೂಡ is alive ಅಂತ ಹೇಳಿ ನನ್ಗೆ ಇಲ್ಲೇ ಓಡಾಡ್ದಂಗೆ ಅನ್ಸುತ್ತೆ, ನಮ್ಮ ಮನೆ ಹಿಂದೆ ಇರೋದು.
ಏನು ಮಾಡೋಕ್ಕಾಗಲ್ಲ, ಅದೇ ದೈವಿಚ್ಛೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು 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 ಸರ್.
ಓಕೆ ಓಕೆ, ಆಯಿತು. ನಿಮ್ಮ ಒಂದು ಸ್ವಂತ
ಆಮೇಲೆ ಸೋಷಿಯಲ್ ಸೋಷಿಯಲ್ ವರ್ಕ್ ನಲ್ಲಿ ನನ್ಗೆ ಭಾರಿ ಅಭಿರುಚಿ ಇದೆ.
ಹಾಂ
ಇಲ್ಲಿ ಲೇಔಟ್ ಬರುವಾಗ ಮನೆಗಳು ವೆರಿ ವೆರಿ ರೇರ್. ಆ ಟೈಮ್ ನೀರಿನ ಸಮಸ್ಯೆ, ಆಮೇಲೆ ಇಲ್ಲಿ ಕಳ್ಳತನ ಜಾಸ್ತಿ ಆಗ್ತಿತ್ತು. ಇದೆಲ್ಲ ನಾನು ನಮ್ಮ ಟ್ವೆಂಟಿ ಫೈವ್ ಇಯರ್ಸ್ ಏನಿದೆಯಲ್ಲ ಇದ್ರಲ್ಲಿ ಬರ್ದಿದ್ದೀನಿ, ಆ ಲೇಖನ ಬರ್ದೀನಿ, ಎರಡು ಮೂರು ಹಾಡು ಕೂಡ ಬರ್ದೀನಿ.
ಹಾಂ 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 ಹ್ಞೂ
ಆ ಟೈಮ್ನಲ್ಲಿ ವೆಲ್ಫೇರ್ ಕಮಿಟಿ ಮಾಡಿ ನಾನು ಟ್ರೆಜರರ್ ಆಗಿದ್ದೆ.
ಅದರಲ್ಲೆಲ್ಲ ಲೇಖನ ಬರೆದಿದ್ದೀರ. ಓಕೆ ಓಕೆ
ಆಗುವಾಗ ನೀರಿನ ವ್ಯವಸ್ಥೆ, ಆಮೇಲೆ ಕಸದ ವ್ಯವಸ್ಥೆ, ಸುಮಾರು ಒಂದು ಹದಿನೈದು ಹುಡುಗರು ಇದ್ರು, ಒಂದ್ ಎಂಟತ್ತು ಗಾಡಿಗಳಿದ್ದು, ಅದನ್ನ ಮೇಲ್ವಿಚಾರಣೆ ಮಾಡ್ತಿದ್ದೆ.
ಓಕೆ,
ಆಮೇಲೆ ಬರ್ತಾ ಬರ್ತಾ ಟೆಂಪಲ್ ಶುರು ಆಯ್ತಲ್ಲ, ಟೆಂಪಲ್ ಅಂದ ನನ್ನ ಒಂದು ಪೂರ್ವ ಜನ್ಮದ ಪುಣ್ಯನೇ ಅನ್ಬೇಕು. ಗಣೇಶನ್ನ ಹೊತ್ಕೊಂಡು ಬಂದಿವಿ ಎಲ್ಲಿಂದ, ಮಹಾಬಲಿಪುರಮಿಂದ. ಅದಕ್ಕೆ ಮೇನ್ ಕಾರಣ ಅಂದ್ರೆ ದೇವರಾಜಪ್ಪನವರು.
ಹೌದು ಹೌದು.
ಅವರು ಲಾರಿ ಓಡಿಸಿದ್ರು, ನಾನು ಹಿಡ್ಕೊಂಡು ಬರ್ತಾ ಇದ್ದೇವೆ. ಆಮೇಲೆ ಅರ್ಚಕರು ಇರದೇ ಕಾರಣ ಏನಾದ್ರೂ ದೇವರ ಸೇವೆ.
ಸ್ವಲ್ಪ ದಿನ ನೀವು ಪೂಜೆ ಕೂಡ ಮಾಡಿದ್ದೀರಾ, ಪೂಜೆ ಕೂಡ ಮಾಡಿದ್ದೀರಲ್ಲ ಸ್ವಲ್ಪ ದಿನ.
ಹೇಳಿ ಸರ್. ಹಾ, ಪೂಜೆ ಒಂದು ಸುಮಾರು ವರ್ಷ ಮಾಡಿದ್ವಿ, ನಾನು ನನ್ನ ಮಗ ಸೇರಿ ಮಾಡಿದ್ವಿ, ರಾಜೇಂದ್ರ ದೊಡ್ಡವನು ಮಾಡಿದ್ವಿ, ಒಂದ್ ಎಂಟತ್ತು ವರ್ಷ ಮೇಲೆ ಮಾಡಿದೀವಿ.
ಹೌದು,
ಅಲ್ಲಿಂದ ಪೂ ಗಣೇಶನ ಆಶೀರ್ವಾದದಿಂದ ನನಗೆ ಒಂದು ಈ ನಮ್ಮ ಪದ್ಧತಿ ಅಥವಾ ಒಂದು ಪೂಜಾ ಕೈಂಕರ್ಯ, ಆ ಮಂತ್ರಗಳು ಕಲಿಯುವ ಒಂದು ಪ್ರೇರಣೆ ಆಯ್ತು.
ಅದೇ ಹೌದು. ಹ್ಞೂ
ಈಗಲೂ ಕೂಡ ನಾನು ನಮ್ಮ ಟೆಂಪಲ್ ಟ್ರಸ್ಟಿ.
ಹೌದು ಹೇಳಿ. ನೀವು ಟೆಂಪಲ್ ಟ್ರಸ್ಟಿ ಆಗಿದ್ದು, ಟೆಂಪಲಲ್ಲಿ ಕೂಡ ಪೂಜೆ ಪುನಸ್ಕಾರ, ಭಜನೆ, ಆಮೇಲೆ ಸಾಹಿತ್ಯ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಇವತ್ತೂ ನೀವು ನಡ್ಸ್ಕೊಂಡು ಹೋಗ್ತಾ ಇರೋದು ನಮ್ಮ ನಮಗೆ ಕೇಳಲ್ಪಟ್ಟಿದ್ದೀವಿ.
ಹಾ ಹಾ ಹೌದು. ಹಾ,
ಅದು ಸಂತೋಷದ ವಿಚಾರ.
ಆವಾಗ ಅವಾಗ ನಮ್ಮ ಗುಡಿಬಂಡೆ ರಾಮಾಚಾರ್ಯ ಕರೆಸ್ತಿದ್ದೇವೆ ನಾವು.
ಹಾಂ,
ಗುಡಿಬಂಡೆ ರಾಮಾಚಾರ್ಯ ಅಂತ, ಗುಡಿಬಂಡೆ ರಾಮಾಚಾರ್ಯ ಅವ್ರ ಮಗಳು ನಮ್ಮ ಡಿಪಾರ್ಟ್ಮೆಂಟ್ ಅವರು, ಅವರು ದೊಡ್ಡ ಸಾಹಿತಿಗಳು, ಅವರು ಗಮಕ ಕವಿಗಳವರು.
ಹೌದು,
ಅವರು ನಿಮ್ಮ ಇದು ಒಂದು ಸ್ಥಾಪನೆ ಮಾಡಿದ್ರು. ಅವರು ಕರೆಸಿ ಸುಮಾರು ಪ್ರತಿಭೆಗಳು ಕೂಡ ನಾವು ಹೊರಗಡೆ ತಂದೀವಿ ಟೆಂಪಲ್ ನಲ್ಲಿ.
ಓಕೆ,
ಆಮೇಲೆ ಏನಪ್ಪಾ ಅಂದ್ರೆ ಈ ಟೆಂಪಲ್ ಒಂದು ಕೃಪೆಯಿಂದನೇ ನಾನು ಇಷ್ಟು ಗಣೇಶನ ಕೃಪೆ ಅಂತ ಹೇಳ್ಬೇಕಷ್ಟೆ.
ಹೌದು. ಗಣೇಶನ ಆಶೀರ್ವಾದ ನಿಮ್ಮ ಮೇಲಿದೆ. <laughs> ಆಯ್ತು ಸರ್, ಆಯಿತು ಸರ್.
<laughs> ಓಕೆ.
ನೀವು ಸಾಹಿತ್ಯಾಭಿರುಚಿನಲ್ಲಿ ಸಾಹಿತ್ಯ ಮಾಡೋದ್ರಲ್ಲಾಗಲಿ ಅಥವಾ ನಿಮ್ಮ ವೃತ್ತಿ ಜೀವನದಲ್ಲಾಗಲಿ ಒಂದು ಪ್ರಶಸ್ತಿಗಳು ತಗೊಂಡಿದ್ದು, ಸನ್ಮಾನಗಳು ತಗೊಂಡಿದ್ದು, ಪಾರಿತೋಷಕಗಳು ಅವ್ಯಾವನ್ನ ಇದ್ರೆ ನೆನಪು ಮಾಡ್ಕೊಳ್ಳಿ.
ಹಾ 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 ಅದು ಬೇಕಾದಷ್ಟು ನೋಡಿ. ಪ್ರಶಸ್ತಿಗಳ ಬಗ್ಗೆ ಹೇಳ್ಬೇಕಂದ್ರೆ ಈಗ ನಮ್ಮ ಸಹಕಾರ ನಗರ ಸಂಭ್ರಮ ಅಂತ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಮಿನಿಸ್ಟರ್ ಇದ್ರು ಕೃಷ್ಣ ಬೈರೇಗೌಡರು, ಅವರು ನಮ್ಮ ಪ್ರತಿಭೆಗೆ ಗುರುತನೆ ಮಾಡಿ ಒಂದು ಇದು ಮಾಡಿ ಸನ್ಮಾನ ಸಮಾರಂಭ ಮಾಡಿದ್ರು.
ಹ್ಞೂ, ಸನ್ಮಾನ ಮಾಡಿದ್ರು. ಹೌದು
ಆಮೇಲೆ ನಮ್ಮ ಕಾವೇರಿ ಗ್ರೂಪ್ ದೇವರಾಜಪ್ಪನವ್ರು ಮೇನ್ ಕಾರಣ ಅವರು, ಯಾಕಂದ್ರೆ ಇಲ್ಲಿ ಒಂದು ಸ್ಕೂಲ್ ಇತ್ತು ಅವ್ರದೇ, ನಾನು ಪ್ರಭಾತ್ ಫೇರಿ ಮಾಡ್ತಿದ್ದೆ ಚಿಕ್ಕವ್ರಿಗೆ, ನನ್ನ ಒಂದು ಸೇವೆಗಳನ್ನೇ ತೆಗೆದುಕೊಂಡು ಸ್ವಲ್ಪ ಅವರು ನಮ್ಮ ಸನ್ಮಾನ ಮಾಡಿದ್ದಾರೆ.
ಹೌದು ಹ್ಞೂ
ನೆಕ್ಸ್ಟ್ ನಮ್ಮ ಸಹಮತದಲ್ಲಿ ಕೂಡ ನಾನು ಪುರಸ್ಕೃತನಾಗಿದ್ದೇನೆ.
ತಗೊಂಡು ಹೌದು.
ಆಮೇಲೆ ನಮ್ಮ ಆಫೀಸ್ ನಲ್ಲಿ ಹಿಂದಿ ವೀಕ್ ಅಂತ ಮಾಡ್ತೀನಿ, ಪಕೋಡ.
ಹಾಂ
ಹಿಂದಿನಲ್ಲಿ ಯಾವಾಗಲೂ ನಾನು ಎಕ್ಸ್ಪರ್ಟ್, ಸುಮಾರು ಪ್ರೈಸ್ ತಗೊಂಡಿನಿ. ಆಮೇಲೆ ಕನ್ನಡದಲ್ಲಿ ಕೂಡ ಒಮ್ಮೆ ನಾ ಸೋಮಶೇಖರ್ ಅಂತ ಇದಾರೆ ನೋಡಿ, ಹೀಗೂ ಉಂಟೆ, ಹೀಗೆ ಉಂಟೆ ಅಲ್ಲ, ಥಟ್ ಅಂತ ಹೇಳಿ ಅವ್ರನ್ನ ಕರ್ಸಿ, ಥಟ್ ಅಂತ ಹೇಳಿ ಅವ್ರನ್ನ ಕರೆಸುವಾಗ ಥಟ್ ಅಂತ ಹೇಳಿ ಕಾರ್ಯಕ್ರಮ ನಮ್ಮ ಹಾ ನಾ ಸೋಮಶೇಖರ್ ಅಂತ ಬಂದು ಒಂದು ಕ್ವಶನ್ ಕೇಳಿದ್ರು.
ಹಾಂ ಅಲ್ಲ ಹಾಂ ತಟ್ ತಟ್ ಅಂತ ಹೇಳಿ. ಹಾಂ ಹಾಂ ತಟ್ ಅಂತ ಹೇಳಿ ತಟ್ ಅಂತ ಹೇಳಿ
There is A river, ಒಂದು ನದಿ ಇದೆ, ಮೇಲೆ ಹರಿಯಂಗಿಲ್ಲ, ಅದು ಹಿಡನ್ ಇದೆ, ಅದು ಯಾವ್ದು ಅಂತ ಕೇಳಿದಾಗ ನಾನು ಹೇಳಿದೆ ಅದು ನಮ್ಮ ನರಸಿಂಹ ಜರ್ನ ಅಂತ ಒಂದು ಬರುತ್ತೆ ಬೀದರ್ನಲ್ಲಿ.
ಹಾಂ ಹಾಂ
I got prize from him.
ಓಹೋ, ಸರಿ ಸರ್, ಸರಿ ಸರ್, ಓಕೆ ಓಕೆ. ಹಾಂ ಆಯ್ತು ಸರ್. ನೀವು
ಅಲ್ಲಿ ಅಲ್ಲಿ ಅಂಡರ್ ಗ್ರೌಂಡ್ ನಲ್ಲಿ ನೀರ್ ಹರಿಯುತ್ತಾ ನರಸಿಂಹ ಸ್ವಾಮಿ ಇದೆ ಬೀದರ್ನಲ್ಲಿ.
ಹಾಂ ಹಾಂ ಬೀದರ್ನಲ್ಲಿ. ಓಕೆ ಓಕೆ
ಸೊ ಯಾರು ಹೇಳಿಲ್ಲ, I answered it.
Okay <laughs> ಆಯ್ತು ಸರ್. ನೀವು ಇಷ್ಟಪಟ್ಟ ಕವಿಗಳು ಯಾರು? ನಿಮ್ ನೀವು ಇಷ್ಟಪಟ್ಟ ಕವಿಗಳು?
ಹಾ ನೋಡಿ, ನನಗೆ ಇಷ್ಟ ಜಾಸ್ತಿ ಇಷ್ಟ ಇರೋದು ನಮ್ Da Ra Bendre, Dattatreya Ramachandra Bendre, Da Ra Bendre ತುಂಬಾ ಹ್ಯೂಮರಸ್ ಆಗಿ ಬರೆಯುವಂತ ವರಕವಿ ಅವರು.
Bendre. Okay ಹ್ಞೂ
ತುಂಬಾ ನನ್ನ ಫೇವರೇಟ್ ಕವಿಗಳು ಹಾಗೂ ಸಾಹಿತಿಗಳು. ಎರಡನೇದಾಗಿ ಕಾದಂಬರಿಯಲ್ಲಿ ನಮ್ಮ ಎಸ್ ಎಲ್ ಭೈರಪ್ಪನವರು.
ಭೈರಪ್ಪ. ಓಕೆ
ಭೈರಪ್ಪನವರ ಮುಂದೆ ಯಾರು ಇಲ್ವಿಲ್ಲ. ಅವರು ಆಲ್ಮೋಸ್ಟ್ ಎಲ್ಲ ಕಾದಂಬರಿ ಹೋಗ್ತೇನೆ. ನನಗೆ ಹವ್ಯಾಸ ಏನಂದ್ರೆ ಲೈಬ್ರರಿನಲ್ಲಿ ಕೂತ್ಕೊಳ್ತೀನಿ, ಹವ್ಯಾಸ ಕಾದಂಬರಿ ಓದೋದಾಗ್ಲಿ, ಜಾಸ್ತಿ ಕನ್ನಡನೇ ಜಾಸ್ತಿ ಓದ್ತೀನಿ.
ಸರಿ. ಓಕೆ. ಹ್ಞೂ ಸರ್, ಇಷ್ಟಪಟ್ಟ ಸ್ನೇಹಿತರು, ನಿಮಗೆ ಹತ್ತಿರವಾದ ಸ್ನೇಹಿತರು?
ಸ್ನೇಹಿತರಲ್ಲಿ ಅಂದ್ರೆ ಈಗ ಹಾ ಈ ನಮ್ಮ ಲೇಔಟ್ ನಲ್ಲಿ ಬಂದಾಗ ಬಿ ಎಂ ದೇವರಾಜಪ್ಪನವ್ರನ್ನ ನಾನು ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ is very very ಸ್ನೇಹ ಜೀವಿ. ಯಾವ್ರಿಗೆ ಏನೇ ಒಂದು ಕಷ್ಟ ಇದ್ರು ಕೂಡ ಹೆಲ್ಪ್ ಗೆ ಮುಂದೆ ಬರ್ತಾರೆ.
ಹಾಂ
ಅಂತವ್ ನಾವು ಸ್ಟಾರ್ಟಿಂಗ್ ನಲ್ಲಿ ಲೇಔಟ್ ನಲ್ಲಿ ಇನ್ಸಿಡೆಂಟ್ ಜಾಸ್ತಿ ಆಯ್ತು. ಅವರನ್ನ ಸಹಾಯ ತಗೊಂಡೋಗ ಅವ್ರ ಪ್ರತಿಯೊಂದಕ್ಕೂ ಒಂದು ಮುಂದೆ ಬಂದು ಹೆಲ್ಪ್ ಮಾಡೋರು.
ಹ್ಞೂ
ಸೊ ಸ್ನೇಹಿತರಲ್ಲಿ ಅವರು. ಆಮೇಲೆ ನಮ್ಮ ಉಳ್ಕಿದ ಬಾಲ್ಯ ಸ್ನೇಹಿತರೆಲ್ಲ ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ ಪೀಪಲ್. ಊರಿಗೆ ಹೋದ್ರೆ ಹೆಜ್ಜೆ ಹೆಜ್ಜೆಗೆ ನಮ್ಮ ಊರು ಬಿಸ್ನೆಸ್ ಸೆಂಟರ್ ಅದು.
ಅಲ್ಲಿ ಹಾಂ ಹಾಂ ಹಾಂ
ಅಲ್ಲಿ ಎಲ್ಲರೂ ಒಂದು ಅಡಕೆ ಅಂಗಡಿ ಇಟ್ಟಿರ್ತಾರೆ, ಒಂದು ಕಿರಾಣಿ ಅಂಗಡಿ ಇಟ್ಟಿರ್ತಾರೆ. ಎಲ್ಲರೂ ನಮಗೆ ಮೊದಲಿನ ಒಡನಾಟ ಇನ್ನೂ ನಲ್ವತ್ತು ಅರವತ್ತೇಳು ವರ್ಷ ನಡೀತಾ ಇದೆ. ಆದ್ರೂ ಕೂಡ ಅಲ್ಲಿ ಹೋದ್ಮೇಲೆ ಇನ್ನು ಚಿಕ್ಕವ್ರ ತರನೇ ಇರ್ತೀವಿ ನಾವೆಲ್ಲ.
ಅದು ಚಿಕ್ಕ ಚಿಕ್ಕಂದಿನ ಸ್ನೇಹಿತರು ಅವರೆಲ್ಲ, ಚಿಕ್ಕಂದಿನ ಸ್ನೇಹಿತರು, <laughs> ಬಾಲ್ಯ ಸ್ನೇಹಿತರು.
ಹಾ, ಚಿಕ್ಕಂದಿನ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಈಗ ಕೃಷ್ಣ ಸುಧಾಮ ಅಂದಂಗೆ ಇರುತ್ತೆ ನಮ್ಮಲ್ಲಿ ಹೋದ್ಕೊಳ್ಳಿ.
Okay sir. Sir, ಆಮೇಲೆ ನಿಮ್ಮ ಇಷ್ಟಪಟ್ಟ ಬಂಧುಗಳು, ಬಂಧುಗಳಲ್ಲಿ ನಿಮಗೆ ಇಷ್ಟಪಟ್ಟ ಬಂಧುಗಳು?
ಬಂಧುಗಳು ಬಂಧುಗಳ ಅಂದ್ರೆ ನಾನು ಫ್ರೆಂಡ್ಶಿಪ್ ಅನ್ನ ಬಂಧುಗಳಂತ ತಿಳ್ಕೊತೀನಿ.
ಹಾಂ ಹಾಂ
ಈಗಿನ ಇದರಲ್ಲಿ ಬ್ಲಡ್ ರಿಲೇಷನ್ ಬಂಧುಗಳನ್ನಕ್ಕಿಂತ ಹೊರಗಡೆ ಏನು ಗೆಳೆತನ ಇರುತ್ತಲ್ಲ, ಗೆಳೆಯರೇ ನನ್ಗೆ ಬಂಧುಗಳಿಗಿಂತ ಜಾಸ್ತಿ ಅಂತ ನನ್ನ ಜೀವನದಲ್ಲಿ ಅನುಭವ.
ಓಕೆ ಸರ್, ಗೆಳೆಯರೇ ಬಂಧುಗಳು, ಬಂಧುಗಳೇ ಗೆಳೆಯರು. <laughs> ಓಕೆ ಸರ್, ಆಯಿತು.
ಹಾಗೆ.
ನೀವು ಸಹಮತದಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದೀರಾ, ಸಹಮತಕ್ಕೆ ಬರ್ತಾ ಇದ್ದೀರಾ, ಸಹಮತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಓಕೆ. ಹಾ, ಆ ಸಹಮತದಲ್ಲಿ ಅಂದ್ರೆ ನೋಡಿ, ಒಂದೇ ಒಂದು ಸ್ಲೋಗನ್ ಮಾಡಿದೆ ನಾನು ನೋಡಿ, this is ಕಾಣಿಸುತ್ತಲ್ವಾ?
ಸಹಮನಸ್ಸಿನ.
ಸ ಅಂದರೆ ಸ ಅಂದ್ರೆ ಸಹ ಮನಸ್ಸಿನ ಸದಭಿರುಚಿಯ, ಹ ಅಂದ್ರೆ ಹವ್ಯಾಸವುಳ್ಳ, ಮ ಅಂದ್ರೆ ಮಮತೆಯಿಂದ ಕೂಡಿದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು, ತ ಅಂದ್ರೆ ತಪ್ಪದೆ ನಡೆಸಿಕೊಂಡು ಬರುತ್ತಿರುವ ಸಹಮತಿಯರ ಕಲಾವೇದಿಕೆ.
Okay okay sir, ಆಯ್ತು.
so ಸಹಮತದಲ್ಲಿ ನಾನು ಎಷ್ಟು ವಚನಗಳನ್ನು ಎಕ್ಸಿಬಿಟ್ ಮಾಡಿದ್ದೀನಿ ಅಥವಾ ಭಜನೆಗಳು ಹಾಡಿದ್ದೀನಿ, ಕೆಲವು ಆಕ್ಷನ್ ಇದರಲ್ಲಿ ಕೂಡ ಮಾಡಿದ್ದೀನಿ, ಒಂದು ರಚನೆ ಮಾಡಿದ್ದೀನಿ, ಒಂದು ಕೊನೆಗೆ ಹಾಡಿದ್ದೀನಿ, ಇದು ಸಹಕಾರ ನಗರ ವೈಭವದ ಬಗ್ಗೆ.
ಹೌದು, ಮಾಡಿದೆ. ಹೌದು ಹೌದು.
ಅದು ನಮ್ಮ ಈ ಒಂದು ಗಣೇಶೋತ್ಸವ ಒಂದು ಸೆಮಿನಾರ್ ನಲ್ಲಿ ಕೂಡ ಪ್ರಿಂಟ್ ಆಗಿದೆ.
ಹಾಂ ಹಾಂ
ಇದನ್ನ ನನ್ನದೇ ಒಂದು ಆದ ಧಾಟಿಯಲ್ಲಿ ಮುಕ್ತಾಯದ ಇದರಲ್ಲಿ ನಾನು ಇದು ಮಾಡಿದೆ.
ಹಾಂ ಹಾಡುವಂತೆ. ಆಮೇಲೆ ನೀವು ಸಲಹೆ ಏನು ಕೊಡ್ತೀರಾ? ಸಹಮತಕ್ಕೆ ಸಲಹೆ,
ಸಲಹೆ ಅಂದ್ರೆ ಹಾ ಈಗ ಏನಂದ್ರೆ ನಮ್ಮ ಸಹಮತಿಗಳೇನಿದಾರಲ್ಲ, ಆಲ್ ಆರ್ ಸಹಮನಸ್ಸಿನ ಸದಭಿರುಚಿಯ ಹವ್ಯಾಸವುಳ್ಳ ವೆರಿ ಕ್ಲೋಸ್ ಆಗಿ ಫ್ಯಾಮಿಲಿ ತರ ಇದ್ದಾರೆ. ಅದನ್ನ ಮುಂದುವರ್ಕೊಂಡು ಹೋಗ್ಬೇಕು. ಮೇಲಿಂದ ಮೇಲೆ ಹೊಸ ಪೀಳಿಗೆಗೆ ನಾವೊಂದು ಒಂದು ಉತ್ತೇಜನ ಕೊಡ್ಬೇಕು.
ಅವಕಾಶ ಕೊಡಬೇಕು. ಹೌದು.
ಯಾಕಂದ್ರೆ ಈಗಿನ ಇಪ್ಪತ್ತೊಂದನೇ ಶತಮಾನ ಏನಿದೆಯಲ್ಲ, ಕಂಪ್ಯೂಟರ್ ಯುಗದೊಳಗೆ ಈಗಿನ ಎಲ್ಲಾ ಆಕ್ಟಿವಿಟೀಸ್ ಎಲ್ಲ ಬಂದಾಗ್ಬಿಡಿದೆ.
ಹಾಂ,
ಏನಿರೋದೆಲ್ಲ ಯೂಟ್ಯೂಬ್, ಮೊಬೈಲ್ ನೋಡ್ಕೊಂಡು ಹೋಗ್ತಾರೆ.
<laughs> ಎಲ್ಲ ಮೊಬೈಲು.
ಈ ಒಂದು ಹವ್ಯಾಸ ಕಂಟಿನ್ಯೂ ಆಗ್ಬೇಕು.
<laughs>
ಹಾ ಹಾ ಅವು ಇರಬಾರ್ದಂತ ನಾನು ಹೇಳ್ತೀನಿ.
ಓಕೆ ಸರ್, ಆಯಿತು.
ಯಾಕಂದ್ರೆ ಅದರಿಂದ ಜ್ಞಾನ ಬೆಳೆಯೋಂಗಿಲ್ಲ, ಪ್ರಪಂಚಕ್ಕೆ ಜ್ಞಾನ ಗೊತ್ತಾಗೋದಿಲ್ಲ.
ಹಾಂ,
ಒಡಗೂಡ್ಬೇಕು ಎಲ್ಲರ ಜೊತೆ ಸೇರ್ಕೊಂಡು. ಒಂದು ಸಹಮತದ ಒಂದು ಏನೋ ಉದ್ದೇಶ ಇದೆಯಲ್ಲ, ತುಂಬಾ ನನಗೆ ಇಷ್ಟ ಆಗಿದೆ.
ಓಕೆ ಸರ್, ಸಂತೋಷ.
ನೀವು ಮತ್ತೆ ನಮ್ಮ ಅಲನ್ ಪ್ರಸಾದ್ ಅವರು ಒಮ್ಮೆ ಪಾರ್ಕಿಗೆ ಬಂದಾಗ ಹೇಳಿದ್ರಿ, ಹಿಂಗ ಏನೋ ಮಾಡೋಣ ಕುಲ್ಕೊಂಡು ನಾನು ಪಾರ್ಕ್ ನಲ್ಲಿ ಸಿಕ್ಕಾಗ ಮಾಡಿ ಸರ್ will support ಅಂತ ಹೇಳಿ, ನೀವು ಇದ್ದೀರಾ, ನಾವಿದೀವಿ, ಪಾಠಕ್ಕಿದ್ದೀವಿ, ಎಲ್ಲ ಒಮ್ಮನಸ್ಸಿನ ಒಂದು ಜನ ಸೇರ್ಕೊಂಡು ನಡೀತಾ ಇದೆ.
ಹೌದು, ಆಯ್ತು ಸರ್,
ಇನ್ನೂ ಅಭಿವೃದ್ಧಿ ಆಗ್ಲಿ ಅಂತ ನಾನು ಒಂದು ಹಾರೈಕೆ.
ಆಯಿತು, ಸಂತೋಷ. ನೀವು ಒಳ್ಳೆ ಸಲಹೆ ಕೊಟ್ಟಿದ್ದೀರಾ, ಒಳ್ಳೆ ಅಭಿಪ್ರಾಯ ತಿಳಿಸಿದ್ದೀರಾ.
ಹಾ
ನಿಮ್ಮ ಪ್ರತಿಭೆ ಒಂಚೂರು ಯಾವ್ದನ ಒಂದು ಗಾಯನ ಒಂಚೂರು ಹೇಳಿ ನಮ್ಮ ಸಹಮತಿಗಳಿಗೋಸ್ಕರ.
ಹಾ ನೋಡಿ, ಓಕೆ,
ಕಡೆಯದಾಗಿ ಒಂದೆರಡು ನಿಮಿಷ.
ಕಡೆಯದಾಗಿ ಎಸ್, ಸಹಕಾರ ನಗರದ ವೈಭವ. ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ, ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ, ನೋಡ ಬನ್ನಿ ಬೇಗ ಬನ್ನಿ ಮಾಡದೆ ಅನುಮಾನವನ್ನು ಸಹಕಾರ ನಗರ ವೈಭವ. ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ. ವಿಶಾಲವಾದ ರಸ್ತೆಗಳು, ಹೆಜ್ಜೆ ಹೆಜ್ಜೆಗೆ ಅಂಗಡಿಗಳು, ಎಲ್ಲಿ ನೋಡಿದರಲ್ಲಿ ಬ್ಯಾಂಕುಗಳು, ಸ್ವಚ್ಛತೆಯಲ್ಲಿ ಮುಂದು ಸಾಕ್ಷರತೆಯಲ್ಲಿ ಮುಂದು ನಮ್ಮ ಸಹಕಾರ ನಗರವು. ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ, ನಮ್ಮ ಸಹಕಾರ ನಗರದ ವೈಭವವನ್ನ. ದೊಡ್ಡ ದೊಡ್ಡ ಕಟ್ಟಡಗಳು, ಎಲ್ಲ ತರದ ಹೋಟೆಲ್ಗಳು, ನಾನು ಏನು ಕಮ್ಮಿ ಇಲ್ಲ ಅಂತ.
ನಾನು ಏನು ಕಮ್ಮಿ ಇಲ್ಲ ಅಂತ ವಿಶಾಲವಾದ ಪಾರ್ಕ್ಗಳು. ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ. ನಗರದ ಮಧ್ಯದಲ್ಲಿ ಸಿದ್ಧಿವಿನಾಯಕ, ಅದರ ಹಿಂದೆ ದೊಡ್ಡ ಮೈದಾನ. ಮೈದಾನದಲ್ಲಿ ನಡೆಯುವ ನಗೆ ಹಬ್ಬದ ಜಾತ್ರೆ, ಜಾತ್ರೆಯಲ್ಲಿ ಬಂದ ಎಲ್ಲ ಜನಗಳ ಸಡಗರ. ನೋಡ ಬನ್ನಿರೇ ನೋಡ ಬನ್ನಿರೇ ನಮ್ಮ ಸಹಕಾರ ನಗರದ ವೈಭವವನ್ನ, ನಮ್ಮ ಸಹಕಾರ ನಗರದ ವೈಭವವನ್ನ, ನಮ್ಮ ಸುಂದರವಾದ ಸಹಕಾರ ನಗರವನ್ನ. ನಮಸ್ಕಾರಗಳು.
<laughs> ತುಂಬ ಚೆನ್ನಾಗಿತ್ತು ಸರ್, ನಿಮ್ಮ ಗಾಯನ ತುಂಬ ಚೆನ್ನಾಗಿತ್ತು, ನಿಮ್ಮ ಒಂದು ಸಂದರ್ಶನ ಚೆನ್ನಾಗಿತ್ತು, ನಿಮ್ಮ ಪರಿಚಯ ಮಾಡಿಕೊಂಡ್ರಿ, ನಿಮ್ಮ ವೃತ್ತಿ ಜೀವನ ಹೇಳಿದ್ರಿ, ನಿಮ್ಮ ಕ ಕವಿತೆಗಳ ಬಗ್ಗೆ, ಕವನಗಳ ಬಗ್ಗೆ, ಕಾವ್ಯಗಳ ಬಗ್ಗೆ ಹೇಳಿದ್ರಿ, ಪ್ರವಾಸದ ಬಗ್ಗೆ ಹೇಳಿದ್ರಿ, ಸಾಹಿತ್ಯದ ಬಗ್ಗೆ ಹೇಳಿದ್ರಿ, ಆಮೇಲೆ ಇಷ್ಟಪಟ್ಟವರ ಬಗ್ಗೆ ಎಲ್ಲ ಹೇಳಿದ್ರಿ.
Thank you, ಧನ್ಯವಾದ.
ಎಲ್ಲ ಸಂದರ್ಶನದಲ್ಲಿ ಚೆನ್ನಾಗಿ ವಿಚಾರ ಮಾಡಿಕೊಟ್ಟಿದ್ದೀರಾ, ತುಂಬ ಸಂತೋಷ ಆಯಿತು. ಈಗ ಸಹಮತದೊಡನೆ ಸಂದರ್ಶನ ಮುಗಿಸ್ತಾ ಇದ್ದೀವಿ. ವಂದನೆಗಳು.
ಸರ್ವೇ ಜನ ಸುಖಿನೋ ಭವಂತು.
ಆಯ್ತು ಸರ್, ವಂದನೆಗಳು.
Thank you.
Okay sir, thank you.